ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ರ MLA Vinay Kulkarni. ಯಾವುದೇ ಕ್ಷಣದಲ್ಲಿ MLA Vinay Kulkarni arrest. ಏನಿಲ್ಲ ಏನಿಲ್ಲ ಅಂದ್ರು ಅವ್ರ ನಡುವೆ ಏನೇನೋ ಇದೆಯಂತೆ. ಬಂಗಾರಿ ಐಶ್ವರ್ಯ ಜೊತೆಗಿರೋ ಕ್ಲೋಸ್ ಫೋಟೋಸ್ ವೈರಲ್. ಪಾರ್ಕ್ ಅಲ್ಲಿ, ಫ್ಲೈಟ್ ಅಲ್ಲಿ ಜೊತೆಗಿರೋ ಫೋಟೋಗಳು ವೈರಲ್. ಐಶ್ವರ್ಯಾಗೆ ವಿಡಿಯೋ ಕಾಲ್ ಮಾಡ್ತಿದ್ದ ವಿನಯ್ ಕುಲಕರ್ಣಿ, ವಿಡಿಯೋ ಕಾಲ್ಗೆ ಸಾಕ್ಷಿಯಾಗಿರೋ ಫೋಟೋ ಕೂಡ ಸಿಕ್ಕಾಪಟ್ಟೆ ವೈರಲ್. ನನಗೆ ಐಶ್ವರ್ಯ ಪರಿಚಯ ಅಷ್ಟೇ, ಬೇರೆ ಏನೂ ಇಲ್ಲ, ಯಾವುದೇ ವ್ಯವಹಾರಿಕ ಸಂಬಂಧ ಇಲ್ಲ ಎಂದ ಕುಲಕರ್ಣಿ. ಕುಲಕರ್ಣಿ ಹೇಳಿಕೆ ಬೆನ್ನಲ್ಲೇ ಜೊತೆ ಜೊತೆಯಲ್ಲಿ ಫೋಟೋಸ್ ವೈರಲ್. ಈ ಬಂಧ ಅನುಬಂಧಕ್ಕೆ ನೀವೇನ್ ಹೇಳ್ತೀರಾ? ನಿಮ್ಗೆ ಬಿಟ್ಟಿದ್ದು. ಜೊತೆ ಜೊತೆಯಲ್ಲಿ ಫೋಟೋಗಳಿಗೆ ಕುಲಕರ್ಣಿ ಉತ್ತರ ಕೊಡ್ಲೇಬೇಕು. ಇಡಿ ಕೈಗೂ ಸಿಕ್ಕಿದೆಯಂತೆ ಕುಲಕರ್ಣಿ ವ್ಯವಹಾರದ ಸಾಕ್ಷಿಗಳು. ಯಾವುದೇ ಕ್ಷಣದಲ್ಲಿ ವಿನಯ್ ಕುಲಕರ್ಣಿ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ. ಸೊ ಹೌದಪ್ಪ, ಏನೋ ಫೋಟೋ ಹೇಳಿದ್ರಿ ಜೊತೆ ಜೊತೆಯಲ್ಲಿ ಅಂತ ಹೇಳ್ತಾ ಇದ್ದೀರಾ, ಪಾರ್ಕು, ಫ್ಲೈಟು, ವಿಡಿಯೋ ಕಾಲು ಅಂತೆಲ್ಲ ಹೇಳ್ತಿದ್ದೀರಲ್ವಾ? ಫೋಟೋಸು ಎಲ್ಲಿದೆ, ಫೋಟೋಸ್ ತೋರಿಸಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಲ್ವಾ? ಆ ಫೋಟೋಸ್ನ ಖಂಡಿತವಾಗ್ಲೂ ತೋರಿಸ್ತೀವಿ. ಹಾಕ್ರಪ್ಪ, PCR ಅವ್ರೀಗ ಫೋಟೋ ಹಾಕ್ತಾರೆ, ಕಣ್ ತುಂಬ್ಕೊಳ್ಳಿ. ಜೊತೆ ಜೊತೆಯಲ್ಲಿ ಫೋಟೋಸ್. ಅಬಾ ಬಾ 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 ಬಾ. ಅಲ್ಲ, ಇದೇನಿದು ಸೆಲ್ಫಿನಾ? ಓ, ಇದೇ ವಿನಯ್ ಕುಲಕರ್ಣಿ, ಐಶ್ವರ್ಯ ಗೌಡ. ಓ, ನಾವೆಲ್ಲರೂ ಸೆಲ್ಫಿನ ಹಿಂಗ್ ತಗೊಂತೀವಲ್ಲ, ಕರೆಕ್ಟ್. ನಾವು ಸೆಲ್ಫಿನ ಹಿಂಗ್ ತಗೊಂತೀವಿ. ಯಾರೇ ಇದ್ರು ಕೂಡ, ಯಾವುದೇ ಸ್ಟಾರ್ಸ್ ಇರ್ಲಿ, ಫ್ರೆಂಡ್ಸ್ ಇರ್ಲಿ, ಯಾವುದೇ ಇರ್ಲಿ, ನಾವು ಸೆಲ್ಫಿನ ಹಿಂಗ್ ತಗೊಂತೀವಿ. ಇವ್ರೇನಿರು ಅಕ್ಕಪಕ್ಕದಲ್ಲಿ ಮೈ ಮೇಲೆ ಬಿದ್ಕೊಂಡು, ಯಾವ್ದೋ ಸೋಫಾದ ಮೇಲೆ ಕುತ್ಕೊಂಡು, ಅಬಾ ಓಕೆ, MLAಗಳ ಜೊತೆ ಸೆಲ್ಫಿ ತಗೊಂಡ್ರೆ ಅಂದ್ರೆ ಯಾರು ದೊಡ್ಡ ವ್ಯಕ್ತಿಗಳು MLAಗಳು, ತಡೀರಿ ತಡೀರಿ, ಅದೊಂಚೂರು ಹಿಂದಾಕಿ, ಫಸ್ಟ್ ಫೋಟೋ ಹಾಕಿ, ನಾನು ಒಂಚೂರು ಬಗ್ಗೆ ಅದ್ರ ಬಗ್ಗೆ ಮಾತಾಡ್ಲೇಬೇಕು. ಈ MLAಗಳ ಜೊತೆ ಎಲ್ಲ ಫೋಟೋ ತಗೊಂಡಾಗ ಏನಪ್ಪ ಅವ್ರು ಏನ್ ಮಾಡ್ತಾರೆ ಹೇಳಿ, ಒಂದ್ ಸ್ಟ್ರಿಕ್ಟ್ ಆಗಿ ಒಂದ್ ನಿಂತ್ಕೊಂಡಿರ್ತಾರೆ, ಪಕ್ಕದವರು ಸೆಲ್ಫಿ ತಗೊಂತಾರೆ, ಸರ್ ಸೆಲ್ಫಿ ಕೊಡಿ ಅಂತ ಹೇಳಿದ್ರೆ, ಇದೇನಿದು ಮೈ ಮೇಲೆಲ್ಲ ಬಿದ್ಕೊಂಡು ಅವ್ರು ಬೇರೆ ಹಿಂಗೆಲ್ಲ ಇಟ್ಕೊಂಡು ಪೋಸು. ಓಕೆ, ನೆಕ್ಸ್ಟ್ ಫೋಟೋ ಹಾಕಿ ನೋಡೋಣ. ಇಲ್ಲ, ಇದಕ್ಕೂ ಹಿಂದಿಂದು ಫೋಟೋ ಹಾಕಿ. ಇದಕ್ಕೂ ಹಿಂದಿಂದ ಒಂದು ಪಾರ್ಕಿನ ಫೋಟೋ ಇತ್ತು, ಇವಾಗಷ್ಟು ನೀವು ಹಾಕಿದ್ರೆ ಅದು ಹಾಕಿ. ನೀವು ಓಡಿಸ್ತಿದ್ದೀರಾ ಫೋಟೋಗಳನ್ನ, ಒಂಚೂರು ಹಾಕಿ, ಆರ್ಡರ್ ಪ್ರಕಾರ ಹೋಗೋಣ. ಓ, ಇದು ಪಾರ್ಕು, ಇದು ಎಲ್ಲಿ ಹೋಗಿರೋದು? ಇದು ಊಟಿನ ಕೊಡೈಕೆನಲ್ಗೆ ಹೋಗಿರ್ಬೇಕು ನೋಡಿ. ಹಿಂದೆ ಎಲ್ಲ ಪಾರ್ಕು, ಟೂರಿಸಂ ಪ್ಲೇಸ್ ಇದು. ಅದ್ರಲ್ಲೂ ಬೇರೆ ಅಕ್ಕಂದು ಡ್ರೆಸ್ ನೋಡಿ, ಅಬಾ ಬಾ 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 ಬಾ. ಈ ಇದ್ರಲ್ಲಿ ಯಾವ್ದ್ರಲ್ಲಿ ಚಳಿಗಾಲದಲ್ಲಿ ಹೋಗ್ತಾರಲ್ಲ, ಅಲ್ಲಿ ಬೇರೆ ಊಟಿ ಕೊಡೈಕೆನಲ್ ಸ್ವಲ್ಪ ಚಳಿ ಇರುತ್ತೆ. ಸೊ ಆ ಸ್ವೆಟರ್ ಎಲ್ಲ ಹಾಕೊಂಡು ಇದೆಲ್ಲ ಹಾಕೊಂಡು, ಅದು MLA ಜೊತೆ. ಇದ್ರಕ್ಕಿಂತ ಬೇಕಾ ಸಾಕ್ಷಿ ನೋಡಿ. ಇಲ್ಲಿ ಪಾರ್ಕು, ಪಾರ್ಕ್ ಮಧ್ಯದಲ್ಲಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಅಕ್ಕ ಸೆಲ್ಫಿ, ಅಣ್ಣ ಪೋಸ್. ಸಖತ್ತಾಗಿದೆ ಈ ಫೋಟೋ. ನೆಕ್ಸ್ಟ್ ಫೋಟೋ ತೋರಿಸಿ.
I am waiting for photos. ಓ, ಇದೇನಿದೊಂಚೂರು ತೋರಿಸಿ ಇಲ್ಲಿ. ಇದೇನ್ ರೂಮಾ? ಅಲ್ಲ, ಇದು ಆಫೀಸಾ? ಓ, ಇದು ನಿಜ ಆಫೀಸ್ ತರ ಕಾಣಿಸ್ತಿಲ್ಲ ನೋಡಿ. ಯಾಕೆ ಹೇಳಿ, ಅದು ಯಾವುದೋ ಹೋಟೆಲ್ ರೂಮ್ ತರ ಕಾಣಿಸ್ತಿದೆ. ಹಿಂದ್ಗಡೆ ನೋಡಿ, ಪಿಲ್ಲೋ ನೋಡಿ. ಓ, ಎಲ್ಲೋ ಓ ಯಾವ್ದೋ ರೂಮ್ ಅಲ್ಲಿ ಸೆಲ್ಫಿ ತಗೊಂತಾ ಇರೋದು, ಕರೆಕ್ಟು. ಅಲ್ಲ, ಅದ್ಯಾವುದೋ ವೈಟ್ ಕಲರ್ ಪಿಲ್ಲೋ ಕಾಣಿಸ್ತಿದೆಯಲ್ಲ, ಹೌದು, ಅದ್ಯಾವುದೋ ಸ್ಟಾರ್ ಹೋಟೆಲ್ಲೇ ಇರಬೇಕು. ಇದು ಆಫೀಸ್ ಅಂತೂ ಅಲ್ಲ ನೋಡಿ. White colour pillow, red colour ಆ ಕಡೆ ಸೈಡ್ ಏನ್ ಕಾಣಿಸ್ತಿದೆ? ಓ, ಟಿವಿ ತಾನೇ? ಹೌದು, ಒಂದು ಆಫೀಸಲ್ಲಿ ಟಿವಿ. ಓಕೆ, ಇದು ಯಾವುದೋ ಒಂದು ಸ್ಟಾರ್ ಹೋಟೆಲ್ ರೂಮ್ ಅಪ್ಪ. ಹಿಂದ್ಗಡೆ ಎಲ್ಲ ಬೆಡ್ಡು, ಪಿಲ್ಲೋ ಎಲ್ಲ ಆಫೀಸಲ್ಲೆಲ್ಲ ಇಟ್ಕೊಳಲ್ಲ, ಬೆಡ್ಡಲ್ಲಿ ಕುತ್ಕೊಂಡು. ಓಕೆ, ನೆಕ್ಸ್ಟ್ ಫೋಟೋ ಹಾಕಿ. ಇದಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು, ಅಬ್ಸರ್ವ್ ಮಾಡಿ ಝೂಮ್ ಹಾಕಿ ನೋಡ್ಬೇಕು. ಸೊ ತೋರಿಸ್ತಾರೆ. ಓ, ಅದೇನದು? ಅಬಾಬಾಬಾಬಾಬಾಬಾಬಾ, ಕಿಸ್ ಕೊಡ್ತಿರೋದು ವಿಡಿಯೋ ಕಾಲಲ್ಲಿ. ಓ, ಅಚ್ಚು, ಝೂಮ್ ಹಾಕಿ, ಝೂಮ್ ಹಾಕಿ. ಫಸ್ಟ್ ಒಂದು ಫೋಟೋ ರಿವೈಂಡ್ ಮಾಡಿ, ಹಿಂದೆ ತೋರಿಸಿ, ಹಿಂದೆ ತೋರಿಸಿ, ಇದನ್ನೇ ಹಿಂದೆ ತೋರಿಸಿ, ವಿಡಿಯೋ ಕಾಲ್ ಮಾಡ್ತಿರೋದು. ಹಿಂದಿನ ಫೋಟೋ ತೋರಿಸಿ. ಅಂದ್ರೆ ಇದು ಈಗ ಝೂಮ್ ಹಾಕೋರು ನಮ್ಮೋರು. ಹಾ ನೋಡಿ, ಅಕ್ಕ ವಿಡಿಯೋ ಕಾಲಲ್ಲಿ ಕಿಸ್ ಕೊಡ್ತಿರೋದು, ಅದನ್ನ ಝೂಮ್ ಹಾಕಿ ಈಗ ನಮ್ಮೋರು ತೋರಿಸ್ತಾರೆ. ಈಗ ಝೂಮ್ ಹಾಕಿ, ಝೂಮ್ ಹಾಕಿ, ಝೂಮ್ ಹಾಕಿ. ಓಹೋ, MLA ಹತ್ರ ವಿಡಿಯೋ ಕಾಲ್ ಮಾಡಿ ಕಿಸ್ ಕೊಡ್ತಿರೋದು, ಕಿಸ್ ಕೊಡ್ತಿರೋ ಫೋಟೋ ವಿಡಿಯೋ ಕಾಲಲ್ಲಿ.